ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮೀನರಾಶಿಯವರೇ, ಮೀನರಾಶಿಯವರ ಜೀವನದಲ್ಲಿ ದೇವರು ಮಾತನಾಡುವುದು ಶಬ್ದದಿಂದಲ್ಲ, ಅನುಭವದಿಂದ. ನೀವು ಅತಿ ಸಂವೇದನಾಶೀಲರು. ಇತರರು ಗಮನಿಸದ ನೋವನ್ನು ನಿಮ್ಮ ಹೃದಯ ಆಳವಾಗಿ ಅನುಭವಿಸುತ್ತದೆ. ಇಷ್ಟು ದಿನಗಳ ಕಾಲ ನೀವು ಅನೇಕ ವಿಷಯಗಳನ್ನು ಮೌನವಾಗಿ ಬಿಟ್ಟು ಬಿಟ್ಟಿದ್ದೀರಿ. ಕ್ಷಮೆ, ತ್ಯಾಗ, ಸಹನೆ ಇವೆಲ್ಲವನ್ನ ನಿಮ್ಮ ಜೀವನದ ಸಹಜ ಭಾಗ ಅಂತ ಅಂದುಕೊಂಡು ಮುಂದೆ ನಡೆದು ಬಂದಿದ್ದೀರಿ. ಆದರೆ ಫೆಬ್ರವರಿ ತಿಂಗಳಲ್ಲಿ ಮೀನರಾಶಿಯವರ ಜೀವನದಲ್ಲಿ ದೇವರ ತೀರ್ಪು ಮೃದುವಾಗಿ ಆದರೆ ಸ್ಪಷ್ಟವಾಗಿ ಕೆಲಸ ಮಾಡುತ್ತೆ. ಇದು ಶಿಕ್ಷೆಯ ಕಾಲವಲ್ಲ, ಇದು ನಿಮ್ಮ ಹೃದಯಕ್ಕೆ ನ್ಯಾಯ ಸಿಗುವ ಸಮಯ. ಇಷ್ಟು ದಿನ ಮೀನರಾಶಿಯವರು ತಮ್ಮ ಒಳ್ಳೆಯ ಮನಸ್ಸನ್ನ ಎಲ್ಲರಿಗೂ ಕೊಟ್ಟಿದ್ದಾರೆ. ಇವನು ಅಥವಾ ಇವಳು ಅರ್ಥ ಮಾಡಿಕೊಳ್ಳುತ್ತಿದ್ದಾನೆ, ಅರ್ಥ ಮಾಡಿಕೊಳ್ಳುತ್ತಿದ್ದಾಳೆ ಎಂಬ ಈ ನೆಪದಲ್ಲಿ ಹಲವರು ನಿಮ್ಮ ಭಾವನೆಗಳ ಮೇಲೆ ಕಾಲಿಟ್ಟರು. ನಿಮ್ಮ ಕಣ್ಣೀರು ನಿಮ್ಮೊಳಗೆ ಉಳಿತು. ಹೊರಗೆ ನಗುವನ್ನು ಹಿಡಿದುಕೊಂಡು ಒಳಗೆ ಮಾತ್ರ ಮುರಿದು ಹೋದ ಕ್ಷಣಗಳು ನಿಮ್ದಾಗಿದ್ವು. ಆದರೆ ದೇವರು ನಿಮ್ಮ ಪ್ರತಿಯೊಂದು ಮೌನ ಪ್ರಾರ್ಥನೆಯನ್ನ ಕೇಳಿದ್ದಾರೆ. ಈಗ ಫೆಬ್ರವರಿಯಲ್ಲಿ ಆ ಪ್ರಾರ್ಥನೆಗಳಿಗೆ ಉತ್ತರ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಈ ತಿಂಗಳಲ್ಲಿ ಮೀನರಾಶಿಯವರ ಜೀವನದಲ್ಲಿ ಒಂದು ಆಂತರಿಕ ಜಾಗೃತಿ ಅನ್ನೋದು ಮೂಡುತ್ತೆ. ಇಷ್ಟು ದಿನ ಸರಿ ಬಿಡು ಅಂತ ನೀವು ಬಿಟ್ಟು ಬಿಟ್ಟಿದ್ದ ವಿಷಯಗಳು ಈಗ ನಿಮಗೆ ತೀವ್ರವಾಗಿ ತಟ್ಟುತ್ತೆ. ನಿಮ್ಮ ಮೌಲ್ಯವನ್ನು ಕಡಿಮೆ ಮಾಡುವ ಪರಿಸ್ಥಿತಿಗಳಲ್ಲಿ ಇನ್ನು ಮುಂದೆ ಉಳಿಬಾರದು ಎಂಬ ನಿರ್ಧಾರ ನಿಮ್ಮೊಳಗೆ ಗಟ್ಟಿಯಾಗುತ್ತೆ. ಇದು ಕೋಪದಿಂದ ತೆಗೆದುಕೊಳ್ಳುವ ನಿರ್ಧಾರವಲ್ಲ, ಇದು ಶಾಂತವಾಗಿ ಸ್ಪಷ್ಟವಾಗಿ ತೆಗೆದುಕೊಳ್ಳುವ ಆಯ್ಕೆ. ದೇವರು ನಿಮಗೆ ಮೃದುವಾದ ಶಕ್ತಿಯನ್ನ ಕೊಡ್ತಾ ಇದ್ದಾರೆ, ಆದರೆ ಅದನ್ನು ಮಿತಿ ಮೀರಲು ಬಿಡೋದಿಲ್ಲ. ಸಂಬಂಧಗಳ ವಿಷಯದಲ್ಲಿ ಫೆಬ್ರವರಿ ತಿಂಗಳು ಮೀನರಾಶಿಯವರಿಗೆ ಬಹಳ ಭಾವನಾತ್ಮಕ. ನೀವು ಪ್ರೀತಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವವರು. ಅರ್ಧ ಮನಸ್ಸಿನ ಸಂಬಂಧಗಳು ನಿಮ್ಮಿಂದ ಸಾಧ್ಯವಿಲ್ಲ. ಆದರೆ ಅದೇ ಆಳವನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಲಿಲ್ಲ. ಈಗ ಆ ಸತ್ಯಗಳು ಹೊರಬರುತ್ತೆ. ಕೆಲವರಿಗೆ ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತೆ, ಕೆಲವರಿಗೆ ದೂರವಾಗುವ ನಿರ್ಧಾರ ಎದುರಾಗಬಹುದು. ಅದು ನೋವು ಕೊಡಬಹುದು, ಆದರೆ ಅದು ನಿಮ್ಮ ಆತ್ಮಕ್ಕೆ ಅಗತ್ಯವಾದ ರಕ್ಷಣೆಯಾಗಿ ಪರಿಣಮಿಸುತ್ತೆ. ಗೌರವವಿಲ್ಲದ ಪ್ರೀತಿ ದೇವರಿಂದ ದೂರವಾದ ಪ್ರೀತಿ ಎಂಬ ಅರಿವು ನಿಮಗೆ ಬರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಮೀನರಾಶಿಯವರ ಜೀವನದಿಂದ ಕೆಲವರು ನಿಧಾನವಾಗಿ ಹೊರಹೋಗ್ಬೋದು. ಅವರು ನಿಮ್ಮ ಜೀವನದಲ್ಲಿ ಕೆಟ್ಟವರು ಅಂತ ಏನಿಲ್ಲ, ಆದರೆ ಅವರು ನಿಮ್ಮ ಹಂತಕ್ಕೆ ತಕ್ಕವರಲ್ಲ ಎಂಬ ಸತ್ಯ ಬಯಲಾಗುತ್ತೆ. ಹೋಗುವವರನ್ನು ಹಿಡಿದುಕೊಳ್ಳೋದಕ್ಕೆ ಹೋಗಬೇಡಿ, ಪ್ರಶ್ನೆ ಕೇಳಬೇಡಿ. ದೇವರು ನಿಮ್ಮ ಜೀವನದಲ್ಲಿ ಜಾಗ ಖಾಲಿ ಮಾಡ್ತಾ ಇದ್ದಾನೆ. ನಿಮ್ಮ ಹೃದಯಕ್ಕೆ ತಕ್ಕವರು ಬರೋದಕ್ಕೆ ಸ್ಥಳ ಆಗ್ತಾ ಇದೆ. ಆರ್ಥಿಕ ವಿಷಯದಲ್ಲಿ ಮೀನರಾಶಿಯವರು ಇಷ್ಟು ದಿನ ಗೊಂದಲ ಅನುಭವಿಸ್ತಾ ಇರಬಹುದು. ಹಣ ಬರ್ತಾ ಇದ್ರೂ ಕೂಡ ಉಳಿತಾ ಇರಲಿಲ್ಲ. ಯಾರಿಗೋ ಸಹಾಯ ಮಾಡುವಲ್ಲಿ ನಿಮ್ಮದೇ ಅಗತ್ಯಗಳನ್ನು ಹಿಂದೆ ತಳ್ಳಿಕೊಂಡಿದ್ದೀರಿ. ಫೆಬ್ರವರಿಯಲ್ಲಿ ಈ ಸ್ಥಿತಿ ಬದಲಾಗೋದಕ್ಕೆ ಆರಂಭವಾಗುತ್ತೆ.
ಹಣಕಾಸಿನ ವಿಷಯದಲ್ಲಿ ಒಂದು ಸ್ಪಷ್ಟತೆ ಬರುತ್ತೆ. ನೀವು ಮಾಡಿದ ಒಂದು ಸಣ್ಣ ಬದಲಾವಣೆ ಮುಂದಿನ ದಿನಗಳಲ್ಲಿ ದೊಡ್ಡ ಶಾಂತಿಗೆ ಕಾರಣ ಆಗಬಹುದು. ಆದರೆ ಯಾರ ಮೇಲೂ ಕೂಡ ಅತಿಯಾದ ಭರವಸೆ ಇಡೋದಕ್ಕೆ ಹೋಗಬೇಡಿ. ನಿಮ್ಮ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಿ. ಉದ್ಯೋಗದಲ್ಲಿರುವ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಹೊಸ ಕಲ್ಪನೆಗಳು ಮೂಡುತ್ತೆ. ನಿಮ್ಮ ಸೃಜನಶೀಲತೆ ಗಮನ ಸೆಳೆಯುತ್ತೆ. ಇಷ್ಟು ದಿನ ನೀವು ಹೇಳಿದ ಮಾತುಗಳನ್ನು ಯಾರೂ ಕೇಳಲಿಲ್ಲ ಎಂಬ ಭಾವನೆ ಏನಾದರೂ ಇದ್ರೆ ಈಗ ಅದಕ್ಕೆ ಬದಲಾವಣೆ ಕಾಣಿಸುತ್ತೆ. ಹೊಸ ಅವಕಾಶ, ಹೊಸ ಜವಾಬ್ದಾರಿ ಅಥವಾ ಕೆಲಸದ ದಿಕ್ಕಿನಲ್ಲಿ ಬದಲಾವಣೆ ಎದುರಾಗಬಹುದು. ವ್ಯಾಪಾರ ಮಾಡುವ ಮೀನರಾಶಿಯವರಿಗೆ ಈ ತಿಂಗಳು ನಿಧಾನವಾದ ಆದರೆ ಭದ್ರವಾದ ಬೆಳವಣಿಗೆ ಅನ್ನೋದು ತರುತ್ತೆ. ಆದರೆ ಆತುರ ಬೇಡ, ನಿಮ್ಮ ಸಮಯ ನಿಮಗೆ ಕೆಲಸ ಮಾಡುತ್ತೆ. ಆರೋಗ್ಯದ ವಿಷಯದಲ್ಲಿ ಮೀನರಾಶಿಯವರು ತಮ್ಮ ಭಾವನಾತ್ಮಕ ಆರೋಗ್ಯಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನೀವು ಇತರರ ನೋವನ್ನು ತುಂಬ ಒಳಗೆ ತೆಗೆದುಕೊಳ್ಳುವವರು, ಅದೇ ದೇಹದ ಮೇಲೆ ಪರಿಣಾಮ ಕೂಡ ಬೀರುತ್ತೆ. ಈ ತಿಂಗಳಲ್ಲಿ ವಿಶ್ರಾಂತಿ, ನೀರು, ಪ್ರಕೃತಿಯ ಸಂಪರ್ಕ ನಿಮಗೆ ಔಷಧಿಯಂತೆ ಕೆಲಸ ಮಾಡುತ್ತೆ. ನಿದ್ದೆ ಸರಿಯಾಗುತ್ತೆ, ಮನಸ್ಸಿಗೆ ಒಂದು ಶಾಂತಿ ಬರುತ್ತೆ. ಧ್ಯಾನ, ಜಪ, ಸಂಗೀತ ಇವು ನಿಮ್ಮ ಶಕ್ತಿಯನ್ನು ಪುನರ್ಜೀವನಗೊಳಿಸುತ್ತೆ. ಫೆಬ್ರವರಿ ತಿಂಗಳಲ್ಲಿ ಮೀನರಾಶಿಯವರಿಗೆ ಮೂರು ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಎಲ್ಲರಿಗೂ ಕೂಡ ಹೌದು ಅಂತ ಹೇಳೋದಕ್ಕೆ ಹೋಗಬೇಡಿ. ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದವರ ಮುಂದೆ ಅದನ್ನು ಬಿಚ್ಚಿಡೋದಕ್ಕೆ ಹೋಗಬೇಡಿ. ನಿಮ್ಮ ಕನಸುಗಳನ್ನು ಹಾಸ್ಯ ಮಾಡುವವರ ಮಾತಿಗೆ ಕಿವಿಗೊಡೋದಕ್ಕೆ ಹೋಗಬೇಡಿ. ನಿಮ್ಮ ಮೃದುವಾದ ಹೃದಯವೇ ನಿಮ್ಮ ಶಕ್ತಿಯಾಗಿರುತ್ತೆ. ಅದನ್ನು ದುರ್ಬಲತೆ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಇನ್ನು ಕೊನೆಯದಾಗಿ ಹೇಳೋದಾದರೆ, ದೇವರು ಮೀನರಾಶಿಯವರಿಗೆ ನೀಡುವ ಸಂದೇಶ ತುಂಬ ಮೃದು ಆದರೆ ಗಟ್ಟಿಯಾದದ್ದು. ನೀನು ಅಳ್ತಾ ಇದ್ದಾಗಲೂ ಕೂಡ ನಾನು ನಿನ್ನ ಜೊತೆಲೇ ಇದ್ದೆ. ನೀನು ಬಿಟ್ಟು ಕೊಟ್ಟಾಗಲೂ ನಾನು ನಿನ್ನನ್ನು ಕಾಪಾಡ್ತಾ ಇದ್ದೆ. ಫೆಬ್ರವರಿ ತಿಂಗಳು ಮೀನರಾಶಿಯವರಿಗೆ ನೋವಿನ ಅಂತ್ಯವಲ್ಲ, ಆದರೆ ನೋವಿನಿಂದ ಮುಕ್ತಿಯ ಒಂದು ಆರಂಭವಾಗುತ್ತೆ. ನೀನು ನಿನ್ನನ್ನು ಕಳೆದುಕೊಳ್ತಾ ಇಲ್ಲ, ನೀನು ನಿನ್ನನ್ನು ಮತ್ತೆ ಕಂಡುಕೊಳ್ತಾ ಇದ್ದೀಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.